ಸರ್ ಇದು ಇದು ಹೀಗಿದೆ ನೀವು ಇಬ್ಬರು ಸೇರಿಕೊಳ್ಳಿ ಏನು ಮಾಡ್ತೀರಾ ನೋಡಿ ಹಂಗೆ ಮಾತಾಡೋದು ಹಾಂ ನೋಡಿ ಸರ್ ಹಾಂ ಅಷ್ಟೇ ಸರ್ ಹಾಂ ಟೇಕ್ ಹೋಗ್ಬಿಡೋಣ ಸರ್ ಅಂದರು ಅಯ್ಯೋ ಇ ಸರ್ ಇರಿ ಅಂತೂ ನಾವು ಕನೆಗೆ ಕುತ್ಕೊಂಡು ಗಣಪ ಅದ್ರ ಜೊತೆ ಪಾಪ ಅವರು ನಮ್ಮ ಮಾಡಬೇಕ ಅಂದ ಅಂದ ಪರದೊಂಡು ಅಂದ ಬಣ್ಣ ಅದು ಅದೊಮ್ಮೆಲ್ಲ ಬಣ್ಣ ನಮ್ಮ ಅವಡೆ ಬಣ್ಣು ಎಂದ ಕನ್ನಡ ಕಲತ್ತು ನಮಗೆ ಹೇಳ್ದಲ್ಲ ಮಲ್ಲ ಬಂಡು ಇವರೆಲ್ಲ ಸೇರಿಕೊಂಡು ಮಾಡಿದ್ದೀವಿ ಇಂಪ್ರೊವೈಸೇಷನ್ಸ್ಗಳು ಹಂಗಾಗಿ ಈ ಕ್ರೆಡಿಟ್ ನನಗಿಂತ ಹೆಚ್ಚಾಗಿ ಗಣಭಂಗಿ ಸೇರ್ಬೇಕು ಯಾಕಳಿ ಅರ್ಜುನ್ ಕತೆ ಎಗುರೋ ಕತೆ ಆಮೇಲಿಂದ ಅದೆಲ್ಲೋ ಈ ಇದರಲ್ಲಿ ಇದ್ರ ಬು ಇದ್ರದ್ದು ಯಾಕೋ ಮೇಕೆಸೀರ್ ಮಾಡ್ತಾ ಇದ್ದೀವಿ ಆ ಮೇಕೆ ಸೀರೆ ಮಾಡ್ಬೇಕಾರೆ ಫೋನ್ ಮಾಡಿಬಿಟ್ಟು ಹೇಳ್ತಾನೆ ಅಣ್ಣ ಅಣ್ಣ ಮೇಕೆ ಎಲ್ಲ ಮರಿಬೇಡ ಹೇಳು ಅದ್ಭುತ ಅದು ನಿಜವಲ್ಲ ನಿಜವಲ್ಲ ಅದು ಕಾಸ್ಟಮ್ ಗಿಷ್ಟುಮ್ ಎಲ್ಲ ಇವರು ಅದೇ ನನಗೆ ಟೂ ಪೀಸಲ್ಲೇ ಇರಬೇಕು ಅಂತ ನೋಡಿದ್ರು ಬೇಡ ಸರ್ ಟೂ ಪೀಸ್ ಬೇಡ ಅವರೆಲ್ಲ ಸಿಲೆಕ್ಸ್ ಮೇಲೆ ಜೈ ಜೈ ಎಲ್ಲ ಹೋಗಿದ್ದಾರೆ ನನಗೆ ಇನ್ನೊಂದು ಸ್ವಲ್ಪ ನನ್ನ ಕ್ರಾಸ್ ಕೊಡಿ ಅಂತ ಹೇಳೋದು ಕ್ರಾಸ್ ಹಾಕೊಂಡೆ ನಾನು ನಮ್ಮ ಶ್ರೀನಿವಾಸ ರಾಜವ್ರ ಡಿಸೈನು ನಿಜವಾಗ್ಲೂ ಒಂಥರ ನಿಮ್ಗೆ ಅವಾಗ ಮಂತ್ರ ಹೇಳಿದ್ನಲ್ಲ ಆ ರೀತಿಯಾಗಿ ಈ ಪಿಕ್ಚರ್ನ ನೀವು ಇದು ಇದು ಗೆಲುವು ಹೌದು ಅದಕ್ಕಿಂತ ಹೆಚ್ಚಾಗಿ ಕನ್ನಡದ ಜನತೆ ಗೆಲ್ವು ನಿಮ್ಮೆಲ್ಲರ ಗೆಲುವು ನಿಮ್ಗೆ ಒಂದು ಪ್ರಶ್ನೆ ಆಗಿತ್ತು ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂತ ಆ ಕೂಗು ಎಲ್ಲೋ ಪ್ರೇಕ್ಷಕರಿಗೆ ನಿಜವಾಗ್ಲೂ ಮುಟ್ಟಿದೆ ಅವರು ಅದಕ್ಕೋಸ್ಕರ ಬಂದಿತ್ತು ನಮ್ಮದು ಏನೋ ಕಾತ್ಕಾ ಎನ್ಕೋತಾಯಿದ್ರು ಟೂ ತೌಸಂಡ್ ಸಿಕ್ಸು ಮುಂಗಾರು ಮಳೆ ಫಸ್ಟ್ ಬಂತು ಡಿಸೆಂಬರ್ ಇಪ್ಪತ್ತೊಂಬತ್ತು ಗಣಪ ಬಂದ್ಬಿಟ್ಟು ಮಳೆ ಸುರಿಸ್ಬಿಟ್ಟ ಆಮೇಲೆ ವಿಜಯ್ಗೆ ಹೇಳ್ದ ವಿಜಯ್ ನೀನು ಫೆಬ್ರವರಿ ಇಪ್ಪತ್ತ್ಮೂರಿಗೆ ಬಾರು ನಾನು ಮಳೆ ಬರ್ಸಿದ್ದೀನಿ ನೀನು ಗುಡುಗು ಸುಳ್ಳೆಲ್ಲ ಬರ್ಸಿಬಿಡು ಅಂದ ಅವಾಗೂ ನಮ್ಗೆ ಹಿಂಗೆ ಆಗಿತ್ತು ಆವಾಗ ರಿಮೇಕ್ ಸಿನಿಮಾಗಳು ಮಾಡಿ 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 ಏನು ಎಲ್ಲರ ಮನೆಯಲ್ಲೂ ಇಷ್ಟಿದ್ರು ಸಿಡಿಗಳು ರಿಮೇಕ್ ಸಿಡಿಗಳು ಅದಾದ್ಮೇಲಿಂದ ಒಳ್ಳೇದೋ ಆಯಿತು ಕೆಟ್ಟದ್ದು ಆಯಿತು ವರ್ಷಬರು ಎಂತೆಂತಾರೋ ಅಪ್ಪಯ್ಯ ಪೋರ ಜಿಮ್ಮುಕ್ ಪೋರ ಅಟ್ಲು ಸೇರ ಇಟ್ಲು ಸೇರ ಅಂತೇಳಿ ಮಾಡಿ ಜನ ಬ ಪಾಪ ಈ ಪ್ರೊಡ್ಯೂಸರ್ಸ್ಗಳನ್ನ ಎಂತೆಂತೋ ಸುಮ್ ಸುಮ್ಮನೆ ಹೋಗೋದು ಏನು ಸರ್ ಮುಂಗಾರು ಮಳೆವು ಹಾಂ ನೂರು ಕೊಟ್ಲು ದುನಿಯಾ ಅದು ನೀವು ಯಾಬೈ ಕೊಟ್ಲು ಅವನೇ ಎಂತಾಯ್ತು ಸಿನ್ಮಾಕ್ಕೆ ಹೋಗಿ ಸಿಕ್ಸ್ಟಿ ಫಾರ್ಟಿ ಹಂಡ್ರೆಡ್ ಹಂಡ್ರೆಡ್ ಸೈಜ್ ಅಮ್ಮೆ ಮೂರು ಕೊಟ್ರು ಸರ್ ಸಿನ್ಮಾ ಸೈಜು ಅವನಿ ಮೇ ಆ ಮನೇಲಿರೋ ಹುಡುಗರ್ನೆಲ್ಲ ಜಿಮ್ಮಿಗೆ ಕಳಿಸ್ಬಿಟ್ರು ಏಯ್ ಸುಡ್ರ ಬಡು ಗಣೇಶುಡು ನೂರು ಕೋಟ್ಲು ಸೇರ್ಸಿಂಡಂಟ ನಕ್ಕೆ ಪೂರ ಒಟ್ಟು ದೋಸುಡು ಆ ದುನಿಯಾ ವಿಜಯ್ ಅರುವೈ ಕೋಟ್ಲಿ ಅಂಟ ಪುರಾ ಅಂತ ಕಳಿಸಿ ಕಳಿಸಿ ಅವನು ಆ ಡೈರೆಕ್ಟ್ಗಳಿಗೆ ಈರೋಗಳ್ಗೆ ಏನೇನೂ ಗೊತ್ತಿರಲಿಲ್ಲ ಹಂಗೆ ಮಾಡಿ ತಿರ್ಗಾ ಜನ ಬರದಂಗೆ ಮಾಡಾಕ್ಬಿಟ್ರು ಇದು ಮತ್ತೆ ಎರಡು ಸಾವಿರದ ಇಪ್ಪತ್ತಾರು ಅದು ಎರಡು ಸಾವಿರದ ಆರು ಅದು ಎಂಟು ಇದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ನಾಲ್ಕು ಕರೆಕ್ಟ್ ಮಾಡಿದೆ ಒಳ್ಳೆಯ ಅಮ್ಮಯ್ಯನಿಗೆ ಬಲೆ ಬಲೆ ಇದೆಯಾ ಕಣ ನೀನು ಹಾಂ ಎಂಟು ಇದು ಫಸ್ಟು ವಿಜಯ್ ಹೇಳ್ಬಿಟ್ಟ ಗಣಪ ನಾನು ಹೋಗ್ಬಿಟ್ಟು ಗದೇ ಆಡಿಸ್ಬಿಟ್ಟು ಬಂದ್ಬಿಡ್ತೀನಿ ಆಮೇಲೆ ನೀನು ಹೋಗಿ ಚಕ್ರ ಆಡಿಸ್ಬಿಡು ಸುದರ್ಶನ ಚಕ್ರ ತಿರುಗಿಸ್ಬಿಡು ಕರ್ನಾಟಕದ ಮೂಲ ಮೂಲಿಗೆ ಅಂತೇಳಿ ಎಲ್ಲ ಡಣ್ಣ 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 ತಿರುಗಿಸ್ಬಿಟ್ರು ಕೃಷ್ಣ ತಂದಾನ ತಂದ ತಂದ ಅದು ಗರ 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 ಎಲ್ಲ ಕ ಬಿಡ್ತು ಎಲ್ಲ ಬರ್ತಿದ್ದಾರೆ ನೋಡ್ತಿದ್ದಾರೆ ನಮ್ಮ ಶ್ರೀನಿವಾಸ ರಾಜ್ಯ ಅವ್ರಿಗೆ ನಮ್ಮ ಎಷ್ಟ್ ನಮ್ಗೆ ಅದಕ್ಕಿಂತ ನಮಗೆ ನಮ್ಮ ನಮಗೆ ಕರ್ನಾಟಕದ ಮೂಲ ಮೂಲೆಯಿಂದ ಕಲಾವಿದರು ಬರಲಿ ಎಲ್ಲ ಬರಲಿ ಅಂತಿದ್ವಿ ಈಗ ನಮಗೆ ದಾವಣಗೆರೆಯಿಂದ ನಮ್ಮ ಪ್ರೊಡ್ಯೂಸರ್ ಪ್ರಶಾಂತ್ ಅವ್ರು ಬಂದಿರೋದು ನಮಗೆ ಭಾಳ ಖುಷಿ ಅವ್ರಿಗೆ ಅದು ಏನು ಕಾನ್ಫಿಡೆನ್ಸು ಇದನ್ನ ಇಷ್ಟೇ ರಿಚ್ ಆಗಿ ಮಾಡಬೇಕು ಅಂತ ನಮ್ಮ ಡೈರೆಕ್ಟ್ರು ಅವರು ಇಬ್ರು ನಾವೇನು ಕಮ್ಮಿ ಇದೀವಿ ಸರ್ ಮಾಡೋಣ ಜನ ಕರ್ಸೋಣ ಅಂತ ಅವರು ಅವತ್ತು ಹೇಳಿದರು ನಾನು ಇದು ಮಾರ್ಕೆಟಿಂಗು ಬಿಡೋಲ್ಲ ಸರ್ ನಮ್ಮ ಇವತ್ತು ಶೂಟಿಂಗ್ ಮುಗಿದ ತಕ್ಷಣದು ಸಿನಿಮಾ ಮುಗಿಯಲ್ಲ ನಂದು ಆಮೇಲೆ ನನ್ನ ಸ್ಟಾರ್ಟ್ ಆಗುತ್ತೆ ನನ್ನ ಸ್ಟಾರ್ಟ್ ಆಗುತ್ತೆ ಅಂತೇಳಿ ನಿಜವಾಗ್ಲು ಪ್ರಶಾಂತ್ ಸರ್ ನೀವು ಉಗಂಡಾಗೆಲ್ಲ ಹೋಗಿ ಕಷ್ಟಪಟ್ಟು ದುಡ್ಕೊಂಡು ಏನೇನೋ ಮಾಡಿ ಆದೋಳು ಧೂಳು ಆ ಗಾಳಿ ಆ ಜನ ಏನು ತಿಂದರೋ ಏನು ಬಿಟ್ರೋ ಪಾಪ ನಾವು ಕೀನ್ಯಾಗೆ ಹೋಗಿದ್ವಿ ಭಾರಿ ಕಷ್ಟ ಅಲ್ಲೆಲ್ಲ ಯಾವುದು ಕೀನ್ಯದ ಬರೀ ಪ್ರಾಣಿನೇ ಮೊದಲು ಸೋಚಿತ್ತೆ ಅಗಗ ಸಿಂಹ ಹುಲಿ ಅಂದ್ವಿ ಆಮೇಲೆ ಪ್ಯಾಕಟ್ ಬಂದ್ರೆ ಅವಾಗ ತಾಯಿ ಅಂತಿದ್ವಿ ಎಷ್ಟು ಇಪ್ಪತ್ತೈದು ದಿವಸ ಇಲ್ಲಿ ನೋಡ್ರಿ ಬರೀ ಅವೇನಾ ಅವೇ ಅವಕ್ಕೆ ನಮ್ಮನ್ನ ನೋಡಿ ಅದಾಗಿದೆ ಒಂದು ಸ್ಪೂನ್ ಒಂದು ಆಸೆ ಇದೆ ಅದು ಯಾವುದೋ ಒಂದು ಸಿಂಹಪ್ಪ ಕೆಟ್ಟದಾಗ ಹಿಂಗೆಲ್ಲ ಮುಖ ಮಾಡ್ಕೊಂಡು ಹಿಂಗೆ ಆಯಿತು ನಾವು ಜೀಪ್ ತಗೊಂಡು ಹಂಗೆ ಹೋಗ್ತಿದ್ವಿ ಅದು ಹಿಂಗೆ ಒಂದು ನಮ್ಮನ್ನ ನಮ್ಮನ್ನು ನೋಡ್ತೀನಿಂಗೆ ತಿರುಗ ಹಾಗೆ ಫಾಲೋ ಮಾಡ್ತಿದ್ದೆವು ಅದೆಂತೋ ಕೆಮಿಕಲ್ ಬಿಟ್ಬಿಡ್ತಪ್ಪ ವಾಸನೆ ಅಪ್ಪ ಥೂ ರಾಮ ಬಿದ್ದು ಒದ್ದಾಡ್ಬಿಟ್ವಿ ಅದನ್ನು ಆಮೇಲೆ ಹಿಂಗೆ ನೋಡಿ ನಗುತ್ತೆ ನಮ್ಮ ನೋಟು ಅಯ್ಯೋ ಸಿಮ್ಮವೇ ಅಂತ ಅಂದ್ಕೊಂಡಿದ್ರು ನಿಜವಾಗ್ಲೂ ಬರೀ ಪ್ರಾಣಿನೇ ಪ್ರಾಣಿ ನೋಡಿ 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 ನಮಗೆ ಹೆಂಗಾಗ್ಬಿಡ್ತು ಅಂತಂದ್ರೆ ಬೇಜಾರು ಅಂದರೆ ಅಯ್ಯೋ ಹೋಗಪ್ಪ ಅಂತ ನಂಗೆ ಅದೇ ಥರ ನಾನು ಆ ಉಗಂಡ ನೆನಪಿಸ್ಕೊಂಡೆ ಸಾರು ಅಲ್ಲಷ್ಟು ಕಷ್ಟ ಪಿತ್ತು ಬಂದು ಮಾಡಿ ಇಂಥ ಒಂದು ಕೃಷ್ಣಂ ಪ್ರಾಣಿಯ ಸಖಿ ಮಾಡಿದ್ರಲ್ಲ ನಮ್ಮ ಶ್ರೀನಿವಾಸ ರಾಜ್ ಅವ್ರಿಗೆ ಮತ್ತು ಪ್ರಶಾಂತ್ ಸರ್ಗೆ ಬಂಗಾರದ ಗಣಿ ಮತ್ತೆ ಓಪನ್ ಆಗ್ಬಿಡ್ತು ಕೆ ಜಿ ಎಫ್ ಫುಲ್ಲು ಓಪನ್ ಆಯಿತು ಅದೆಲ್ಲ ನಿಮ್ಮೆಲ್ಲರ ಒಂದು ಸಮ ಅಲ್ಲ ಪ್ರೀತಿ ಅಭಿಮಾನ ನಮ್ಮೆಲ್ಲರ ಶ್ರಮ ಹಿಂಗಾಗಿ ಶರಣ್ಯ ಅಂತೂ ಈ ಸಿನಿಮಾ ಗೆದ್ದಿರೋದು ನನ್ನಿಂದನೇ ಅಂತೂ ಒಳ್ಳೊಳ್ಗೆ ಖುಷಿ ಸರ್ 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 ಡ್ಯಾನ್ಸ್ ಚೆನ್ನಾಗಿತ್ತು ಅಂತ ಅಯ್ಯ್ ಸೂಪರ್ ಬಿಡಮ್ಮ ನೀನು ಏನಮ್ಮ ಗಣೇಶ್ ಪಾಪ ಸುಮ್ಮನೆ ಕುಣಿಸ್ಬಿಟ್ಟಿದೆ ಗಣೇಶನ್ ಕುಣಿಸ್ಬಿಟ್ಟು ಡಿಸ್ಕ ಅಲ್ಲ ಇದು ಸಿನಿಮಾ ಸಕ್ಸಸ್ ಮೇಟು ಬಟ್ ಈ ಕಾರ್ಯಕ್ರಮ ಸಕ್ಸಸ್ ಆಗೋಯ್ತಿ ಅದೊಂಥರ ಕಾಂಟ್ರಿಬ್ಯೂಷನ್ ಅಲ್ವಾ ಎಲ್ಲರೂ ಸಾಧು ಫೋನ್ ಮಾಡುವ ಹೇಳ್ತಾರೆ ಬಿಟ್ಟೆ ಅಂತಂದ್ರು ಅಯ್ಯೋ ನಿಮ್ ಮನ್ಕಾಯಾಗ ಒಂದು ಪ್ರಮು ರೊಮೇಶನ್ಗೂ ಬರ್ಲಿಲ್ಲ ಫೋನ್ ಮಾಡಿದ ತಕ್ಷಣ ಹೆಂಗ್ರಣ್ಬಿಟ್ಟಲ್ವಾ ಅಂತಾರೆ ಪ್ರಮೋಷನ್ ಬರ್ಬೇಕಲ್ವಾ ಅಂತಂದ್ರೆ ಸಿದ್ದರಾಮಯ್ಯ ಬಿಡ್ತಿಲ್ಬಲ್ಲ ಅಂತಾರೆ ಅಲ್ಲೇ ಇರಲಿ ಪಾಪ ಗೊತ್ತಿಲ್ಲ ನೆಕ್ಸ್ಟ್ ಎಮ್ ಎಲ್ ಎನೋ ಎಮ್ ಪಿನು ಏನಾಗಲಿ ನಮ್ಮ ಸಿನಿಮಾಗಳಿಗೆ ಗೆಲ್ತಾನೆ ಇರಲಿ ಎಲ್ಲರಿಗೂ ಮತ್ತೊಮ್ಮೆ ಮಗದಮ್ಮೆ ಶರಣೋ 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 ನಮಸ್ಕಾರ ನಮಸ್ಕಾರ ನಮಸ್ತೆ ಗಣೇಶ ಗಣಪ ಇಡ್ತಾರೆ ಗಣಪ ಈ ಥರದೊಂದು ನಿಜವಾಗಲೂ ನಿಜವಾಗಲೂ ಒಂದು ರೀತಿ ಬೇರೆ ಯುಗ ಪರ್ವ ಗಣಪ ಗಣಪನ ಪರ್ವ ಶುರುವಾಯ್ತಲ್ಲ ನಮಗೆ ಚಿತ್ರರಂಗಕ್ಕೆ ಅಭಿಮಾನಿಗಳಿಗೆ ಪ್ರೇಕ್ಷಕ ಪ್ರಭುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣೋ ಶರಣು ಶರಣೋ ಶರಣು ಈ ವಿಶೇಷವಾದ ಥ್ಯಾಂಕ್ ಯು ಮೀನಾ ಕಣ್ಣು ಡ್ಯಾನ್ಸ್ ಮಾಡೋದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಧನ್ಯವಾದಗಳು ಸರ್ ತುಂಬಾ ಒಳ್ಳೇದಾಗ್ಲಿ